B J P strategy ಬಗ್ಗೆ ಮಾತಾಡೋದಾದ್ರೆ
ಬರೀ ಭ್ರಷ್ಟಾಚಾರ, ಆಮೇಲೆ ಬರೀ ಈ ಧರ್ಮದನ್ನ ಹೆಸರಲ್ಲಿ ಆ ರಾಜಕೀಯ.
ಹ್ಮ್
ಹಾಗಾಗಿ ಈಗ ಒಂದು ಬದಲಾವಣೆಯ ಅಲೆ ಇದೆ. ಮಧ್ಯಮ ವರ್ಗದವರಲ್ಲಿ ಆಗಿರ್ಲಿ, ಕಾರ್ಮಿಕರಾಗಿರ್ಲಿ, ಮಹಿಳೆಯರು, ಪ್ರತಿಯೊಂದು ರಾಜ್ಯದಲ್ಲೂ ಅಷ್ಟೇ ಅನ್ಯಾಯ ಆಗಿದೆ. ನಮ್ಮ ಮೆಟ್ರೋ ಸಿವಿಲ್ ಸ್ಟ್ರಕ್ಚರ್ ಇದೆ, ಸ್ಟೇಷನ್ ಇದೆ, ಟ್ರೈನ್ ಇಲ್ಲ. ಯಾಕೆ? ನಿಮ್ಮ ಪಾಲಿಸಿಯಿಂದ. ಸಬರ್ಬನ್ ರೈಲ್ವೆ ಬಗ್ಗೆ ಮಾತಾಡಿದ್ರಿ, ಚರ್ಚೆ ಮಾಡಿದ್ರಿ, ಭಾಷಣಗಳು ಮಾಡಿದ್ರಿ, ನೋಡಿದ್ವಾ? ಇಲ್ಲ. ಕೆಲ್ಸಗಳು, ಯುವಕರಿಗೆ ಕೆಲ್ಸಗಳಿಲ್ಲ. ಆ ರೈತರು ಎಂ ಎಸ್ ಪಿ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಏನಾಯ್ತು? ಇಲ್ಲ. ಈಗ ಬರ ಇದೆ ನಮ್ಮ ರಾಜ್ಯದಲ್ಲಿ. ಬರದ ಪರಿಹಾರನೂ ನಮ್ಮ ಕನ್ನಡಿಗರಿಗೆ, ನಮ್ಮ ಕರ್ನಾಟಕದ ರೈತರಿಗೆ ಕೊಡ್ತಿಲ್ಲ. ಮಹಿಳೆಯರಿಗೆ ಸುರಕ್ಷತೆ ನಮ್ಮ ದೇಶದಲ್ಲಿ ಇಲ್ಲ. ಅದಾನಿ ಅಂಬಾನಿ ಅಂತ ಅವ್ರಿಗೆ ಸಾಲ ಮನ್ನಾ ಅಂತೆಲ್ಲ ಉದ್ಯಮಗಳಿಗೆ, ತೀರಾ ಕೋಟ್ಯಾನ್ ಇದು ಉದ್ಯಮಿಗಳಿಗೆ ಮಾತ್ರ ಇದು ಆ ಒಳ್ಳೇದಾಗಿದೆ.
ಉದ್ಯಮಿಗಳಿಗಷ್ಟೇ. BJP ಸ್ಟ್ರಾಟಜಿ ಬಗ್ಗೆ ಮಾತಾಡೋದಾದ್ರೆ ಹೋದ ಕಡೆ ಎಲ್ಲ ಅವರ ಅಜೆಂಡಾಗಳಾಗಿರ್ಬೋದು, ಕೆಲವೊಂದು ಮ್ಯಾನಿಫೆಸ್ಟೋ ಹೊರತುಪಡಿಸಿ ಮಾತಾಡೋದಾದ್ರೆ ಜನರಿಗೆ ಕೊಡೋ ಆಶ್ವಾಸನೆಗಳ ಬಗ್ಗೆನೇ ಮಾತಾಡೋದಾದ್ರೆ ತುಂಬಾ ಮಂದಿ ಹೇಳೋದು ಒಂದು ಸಂವಿಧಾನ ಚೇಂಜ್ ಮಾಡ್ತೀವಿ, ಹಿಂದೂ ರಾಷ್ಟ್ರ ನಿರ್ಮಾಣ ಆಗ್ಬೇಕು ಅಂದ್ರೆ ನೀವು ಮೋದಿ ಗೆಲ್ಲಿಸ್ಬೇಕು, ಜೊತೆಗೆ ಅಭ್ಯರ್ಥಿಗಿಂತ ಮೋದಿ ಮುಖ ನೋಡ್ಕೊಂಡು ವೋಟ್ ಹಾಕಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ದೇಶ ಸ್ವಾತಂತ್ರ್ಯ ನಮಗೆ ಸಿಕ್ಕಿದಾಗ ಅನೇಕ ಜನರು ಆ ಶ್ರಮ ಇದೆ, ತ್ಯಾಗ ಇದೆ, ಬಲಿದಾನ ಇದೆ. ಆ ಅಂಬೇಡ್ಕರ್ ಅವ್ರು ಇರ್ಬೋದು, ಗಾಂಧಿ ಅವ್ರು ಇರ್ಬೋದು, ನೆಹರು, ಪಟೇಲ್, ಸಾವಿರಾರು ಲಕ್ಷಾಂತರ ಜನ.
ಹ್ಮ್
ಆಗ ಅವ್ರು ಆಲೋಚನೆ ಮಾಡ್ಲಿಲ್ಲ, ನಾನು ಯಾವ ಜಾತಿ, ಯಾವ ಧರ್ಮ, ಯಾವ ರಾಜ್ಯ ಅಂತ. ನಮ್ಮ ಸಂವಿಧಾನದಲ್ಲಿ ಅವರು ಆ ಮುಂದಾಲೋಚನೆ ಇಟ್ಕೊಂಡು ಅವರು ಆ ಕಾರಣಕ್ಕೋಸ್ಕರ ಬ ಬರ್ದಿರೋದು ವಿ the people ಅಂತಿದೆ. ಭ್ರಾತೃತ್ವ, ಸಮಾನತೆ, ಸಾಮಾಜಿಕ ನ್ಯಾಯ, ಆ ಇದನ್ನೆಲ್ಲ ಎಲ್ಲೋ ಒಂದ್ ಕಡೆ ಉಳಿಸ್ಬೇಕಾಗಿರುವಂತ ಪರಿಸ್ಥಿತಿ ಮತ್ತೊಮ್ಮೆ ನಿರ್ಮಾಣ ಆಗಿದೆ ಅನ್ಸುತ್ತೆ.
ಹ್ಮ್
ಇದನ್ನೆಲ್ಲ ಕೇಳಿಸ್ಕೊಂಡು ಹತ್ತು ವರ್ಷ ಆ BJP ಸರ್ಕಾರಕ್ಕೆ ಜನ ಬಹಳ ಒಂದು ಆ, ನಿರೀಕ್ಷೆ ಇಟ್ಕೊಂಡು ಆಶೀರ್ವಾದ ಮಾಡಿದ್ರು. ಅದಾದ್ಮೇಲೆ ಸರಿ, ಐದೇ ವರ್ಷ ಅಲ್ಲ, ಇನ್ನೊಂದು ಟರ್ಮ್ ಕೊಟ್ಬೇಡ ಆ ಅಂತ ಮತ್ತೊಮ್ಮೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಸಹ ಆಶೀರ್ವಾದ ಮಾಡಿದ್ರು. ಆದ್ರೆ ಏನಾಯ್ತು?
ಎರಡು ಕೋಟಿ ಕೃಷ್ ಕೆಲಸ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ಆಯ್ತಾ? ಇಲ್ಲ. ನಿರುದ್ಯೋಗ ಸಮಸ್ಯೆ ತಾಂಡವ ಆಡ್ತಾ ಇದೆ. ಆ ರೈತರು ಎಂ ಎಸ್ ಪಿ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಏನಾಯ್ತು? ಇಲ್ಲ. ಈಗ ಬರ ಇದೆ ನಮ್ಮ ರಾಜ್ಯದಲ್ಲಿ. ಬರದ ಪರಿಹಾರನೂ ನಮ್ಮ ಕನ್ನಡಿಗರಿಗೆ, ನಮ್ಮ ಕರ್ನಾಟಕದ ರೈತರಿಗೆ ಕೊಡ್ತಿಲ್ಲ. ಮಹಿಳೆಯರಿಗೆ ಸುರಕ್ಷತೆ ನಮ್ಮ ದೇಶದಲ್ಲಿ ಇಲ್ಲ. ಆಮೇಲೆ ವಿಶೇಷವಾಗಿ ಬಡವರಾಗಿರ್ಬೋದು, ಮಹಿ ಮಧ್ಯಮ ವರ್ಗದವರಿಗೆ ಜೀವನ ನಡ್ಸಕ್ಕಾಗ್ತಿಲ್ಲ.
ಹ್ಮ್ ನಿಜ.
ಬೆಲೆ ಏರಿಕೆ ನೋಡಿ ಎಷ್ಟಾಗಿದೆ. ಯಾರಿಗೆ ಒಳ್ಳೇದಾಗಿದೆ ಅಂದ್ರೆ ಬಹುಶಃ ಜಸ್ಟು ಕೆಲವರಿಗೆ, ಶ್ರೀಮಂತರಿಗಷ್ಟೆ. ಈ ಅದಾನಿ ಅಂಬಾನಿ ಅಂತ ಅವ್ರಿಗೆ ಸಾಲ ಮನ್ನಾ ಅಂತೆಲ್ಲ ಉದ್ಯಮಗಳಿಗೆ, ತೀರಾ ಕೋಟ್ಯಾನ್ ಇದು ಉದ್ಯಮಿಗಳಿಗೆ ಮಾತ್ರ ಇದು ಆ ಒಳ್ಳೇದಾಗಿದೆ.
ಉದ್ಯಮಿಗಳಿಗಷ್ಟೇ.
ಸಾಮಾನ್ಯ ಜನರಿಗಂತೂ ಒಳ್ಳೇದಾಗಿಲ್ಲ. ಸೊ ಹಾಗಾಗಿ ಈಗ ನಮ್ಮ ರಾಜ್ಯದಲ್ಲಿ ಐದು ವರ್ಷ ಇಪ್ಪತ್ತೈದು ಜನರಿಗೆ ಆಶೀರ್ವಾದ ಮಾಡಿದ್ರು, ಹೋಗಿ ನಮ್ಮ ಪರ ಮಾತಾಡಿ.
ಹ್ಮ್
ಆ ಅದಾದ್ಮೇಲೆ ಡಬಲ್ ಇಂಜಿನ್ ಸರ್ಕಾರ ಇತ್ತು, ಕರ್ನಾಟಕದಲ್ಲೂ ಅವ್ರದೇ ಸರ್ಕಾರ ಇತ್ತು ನಾಲ್ಕು ವರ್ಷ. ಅವರಿಂದ ಏನಿದೆ ಕೊಡುಗೆ? ನಾನು ಬಹಿರಂಗವಾಗಿ ನಾನು ಒಂದು ನಿಮ್ಮ ಮೂಲಕ ನಾನು ಒಂದು ಪ್ರಶ್ನೆ ನಾನು ಕೇಳಕ್ ಬಯಸ್ತೀನಿ. ಬನ್ನಿ ಒಂದು ಚರ್ಚೆ ಮಾಡೋಣ, ಏನಿದೆ ನಿಮ್ಮ ಕೊಡುಗೆ? ಬೆಂಗಳೂರು ದಕ್ಷಿಣ ಆಗಿರ್ಬೋದು, ನಮ್ಮ ಬೆಂಗಳೂರಿಗೇನು ಇತಿಹಾಸದಲ್ಲಿ ಬೆಂಗ್ ನಮ್ಮ ಮೆಟ್ರೋ ಸಿವಿಲ್ ಸ್ಟ್ರಕ್ಚರ್ ಇದೆ, ಸ್ಟೇಷನ್ ಇದೆ, ಟ್ರೈನ್ ಇಲ್ಲ. ಯಾಕೆ? ನಿಮ್ಮ ಪಾಲಿಸಿಯಿಂದ. ಸಬರ್ಬನ್ ರೈಲ್ವೆ ಬಗ್ಗೆ ಮಾತಾಡಿದ್ರಿ, ಚರ್ಚೆ ಮಾಡಿದ್ರಿ, ಭಾಷಣಗಳು ಮಾಡಿದ್ರಿ, ನೋಡಿದ್ವಾ? ಇಲ್ಲ. ಕೆಲ್ಸಗಳು, ಯುವಕರಿಗೆ ಕೆಲ್ಸಗಳಿಲ್ಲ. ಆ ಈಗ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿದ್ರು, ಬರೀ ಪಬ್ಲಿಸಿಟಿನ ಪಬ್ಲಿಸಿಟಿಗೆ ಯೂಸ್ ಮಾಡಿದೀರಾ ನಿಮ್ಮ ಫಂಡ್ಸ್ ಎಲ್ಲ. ಆಮೇಲೆ ಪ್ರಪಂಚದಲ್ಲಿ ಅತಿ ಆ ದೊಡ್ಡ ಹಗರಣ ಅಂದ್ರೆ ಈ ಎಲೆಕ್ಟ್ರಲ್ ಬಾಂಡ್ಸ್ ಅಂತ ನಾನಲ್ಲ, ಪಾರ್ಕಳ ಪ್ರಭಾಕರ್ ಅವರು ಪ್ರಭಾಕರ್ ಅವರು ಸನ್ಮಾನ್ಯ ಫೈನಾನ್ಸ್ ಮಿನಿಸ್ಟರ್ ಅವರ ಹಸ್ಬೆಂಡ್ ಅವರು ಹೇಳ್ತಿದ್ದಾರೆ. ಯಾಕಂದ್ರೆ ನೀವೇ ನೋಡ್ತಿದ್ದೀರಾ, ಒಂದು ಈ ಲಾಸ್ ಆಗ್ತಿರೋ ಒಂದು ಕಂಪನಿಗಳು ಹೋಗಿ ಇಡಿ ಮುಖಾಂತರ ಧಮಕಿ ಕೊಡೋದು, ಆಮೇಲೆ ಅವರು ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಅವರು ಕೊಡ್ತಾರೆ. ಇದೇನು ರೋಲ್ ಕಾಲು ವಸೂಲಿ ತಾನೆ? ಅದೇ ಅಲ್ಲ, ರೈತರಾಗಿರ್ಲಿ, ಮಧ್ಯಮ ವರ್ಗದವರಲ್ಲಿ ಆಗಿರ್ಲಿ, ಕಾರ್ಮಿಕರಾಗಿರ್ಲಿ, ಮಹಿಳೆಯರು, ಪ್ರತಿಯೊಂದು ರಾಜ್ಯದಲ್ಲೂ ಅಷ್ಟೇ ಅನ್ಯಾಯ ಆಗಿದೆ. ಯಾಕಂದ್ರೆ ಈಗ ಒಂದು ಇತಿಹಾಸದಲ್ಲಿ ಫಸ್ಟ್ ಟೈಮ್ ಎಲ್ಲಾದ್ರೂ ನೋಡಿದೀರಾ, ರಾಜ್ಯಗಳು ಹೋಗಿ ಸುಪ್ರೀಂ ಕೋರ್ಟಿಗೆ ನಮಗೆ ಸಿಗಬೇಕಾಗಿರುವಂತ ನಮ್ಮ ದುಡ್ಡು, ನಮ್ಮ ಪಾಲು ಕೊಡ್ಬೇಕು ಅಂತ ಸುಪ್ರೀಂ ಕೋರ್ಟೇ ಇನ್ಫ್ಯಾಕ್ಟ್ ಹೇಳಿದೆ.
ಹೌದು.
ಯಾವ ಪರಿಸ್ಥಿತಿ ಬಂದಿದ್ಯಪ್ಪ ಅಂತ.
ಸೊ ಇದೆಲ್ಲ ನಿಜವಾಗ್ಲೂ ಜನ ನೋಡ್ತಿದ್ದಾರೆ. ಜನರಿಗೆ ಬಹಳ ಆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ.
ಹ್ಮ್
ಈಗ ನಾವು ಕಳೆದ ವರ್ಷ ನಾವು ನೋಡಿದೀವಿ, ಈಗ BJP ಸರ್ಕಾರ ಆ ನಾಲ್ಕು ವರ್ಷ ಕೆಲಸ ಮಾಡಿಲ್ಲ, ಬರೀ ಅಪಪ್ರಚಾರ, ಬರೀ ಭ್ರಷ್ಟಾಚಾರ, ಆಮೇಲೆ ಬರೀ ಈ ಧರ್ಮದನ್ನ ಹೆಸರಲ್ಲಿ ಆ ರಾಜಕೀಯ.
ಹ್ಮ್
ಹಾಗಾಗಿ ಈಗ ಒಂದು ಬದಲಾವಣೆಯ ಅಲೆ ಇದೆ. ಜನ ಬಂದು ಹೆಚ್ಚು ಮತಗಳಲ್ಲಿ ಬಂದು ನಮಗೆ ನಮ್ಮ Congress ಅಭ್ಯರ್ಥಿಗಳಿಗೆ ವೋಟ್ ಹಾಕ್ತಾರೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ನಂಬಿದ್ದೀನಿ.
ಈ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ Sowmya Reddy ಅವರೇ ಯಾಕೆ ಎಂ ಪಿ ಆಗ್ಬೇಕು, ಎಂ ಪಿ ಆದ್ಮೇಲೆ ಏನ್ ಮಾಡ್ತಾರೆ ಅಂತ?
ಹ್ಮ್ ಫಸ್ಟ್ ಆಫ್ ಆಲ್, ಒಬ್ಬ ಎಂ ಪಿ ಆಗಿ, ಒಬ್ಬ ಸಂಸದರಾಗಿ ನಮ್ಮ ಕರ್ತವ್ಯ ಏನು ಅಂದ್ರೆ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಒಂದು ಸೇತುವೆಯ ಕೆಲಸ ಮಾಡಬೇಕು. We have to be the spokespersons for all us Kannadigas.
ಹ್ಮ್
ನಮಗೆ ಸಿಗಬೇಕಾಗಿರುವಂಥ ನಮ್ಮ ಅನುದಾನ, ನಮ್ಮ ಪರಿಹಾರ, ನಮಗೆ ಪಾರ್ಲಿಮೆಂಟಲ್ಲಿ ಧೈರ್ಯದಿಂದ ನಾನು ಮಾತಾಡ್ತೀನಿ.
ಹ್ಮ್
ಆಮೇಲೆ ಅನೇಕ ಜನರಿಗೆ ಅನ್ಯಾಯ ಆಗಿದೆ. ನಮ್ಮ ರಾಘವೇಂದ್ರ, ವಶಿಷ್ಠ, ಕನ್ವಾ ಬ್ಯಾಂಕಿನ ಎಲ್ಲ ಡೆಪಾಸಿಟರ್ಸ್ ಇರ್ಬೋದು. ಆಮೇಲೆ ನಮ್ಮ ಬೆಂಗಳೂರು ದಕ್ಷಿಣದ ಕ್ಷೇತ್ರದಲ್ಲಿ ಅನೇಕ ಸಮಸ್ಯೆಗಳಿದೆ. ನಮ್ಮ ಬೆಂಗಳೂರು ಒಂದು ಮಹಾನಗರ, ಬಹಳ ದೊಡ್ಡದಾಗಿ ಬೆಳೆದು ಬಿಟ್ಟಿದೆ. ಬೇರೆ ಬೇರೆ ಸಮಸ್ಯೆಗಳಿದೆ. ಟ್ರಾಫಿಕ್ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಒಳ್ಳೆ ಆ, ಶಾಲೆಗಳು ಬೇಕು, ಒಳ್ಳೆ ಆಸ್ಪತ್ರೆಗಳು ಬೇಕು. ಆಮೇಲೆ ಪ್ರತಿ ದಿವಸ ನಿಮಗೆ ಕೈಗೆ ಸಿಗಬೇಕು
ಹ್ಮ್
ನಿಮ್ಮ ಜನಪ್ರತಿನಿಧಿ. ಆ ಆ ಕೆಲಸ ನಾನು ಮಾಡ್ತೀನಿ. ಒಂದು ಎಲ್ರೂ ಸೇರ್ಕೊಂಡು ಒಂದು ಮಾದರಿ ಕ್ಷೇತ್ರ ಮಾಡೋಣ ಅಂತ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಓಕೆ.